ಸಮುದಾಯ ಟಿವಿಯ ವೀಕ್ಷಕರೇ, ನಾವಿವತ್ತು ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಶ್ರೀ ಮಡವಾಳೇಶ್ವರರು ನೆಲೆಸಿರ್ತಕ್ಕಂಥ ಗ್ರಾಮ ಗರಗ ಗ್ರಾಮದಲ್ಲಿ ಇದ್ದೇವೆ. ಯಾಕೆ ಅಂತಂತಂದರೆ ಗರಗದಲ್ಲಿ ಇವಾಗ ಸರಿಸುಮಾರು 5 ದಿನಗಳ ಕಾಲ ಭಜನಾ ಕಾರ್ಯಕ್ರಮ ಮತ್ತು ಪ್ರವಚನಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. 5ನೇ ದಿನ ಅಂದರೆ 4ನೇ ತಾರೀಕು ಇಲ್ಲಿ ದೊಡ್ಡ ರಥೋತ್ಸವ ನಡೆಯೋದಿದೆ. ಜಾತ್ರೆಯ ಉದ್ದೇಶದಿಂದಾಗಿ ದೊಡ್ಡ ಮಹಾರಥೋತ್ಸವ ನಡೆಯುತ್ತೆ. ಲಕ್ಷಾಂತರ ಜನ ಈ ಜಾತ್ರೆಗೆ ಬಂದು ಸಾಕ್ಷಿ ಆಗ್ತಾರೆ. ಅದೇ ರೀತಿ 4ರಿಂದ 12ನೇ ತಾರೀಕುವರೆಗೂ ಕೂಡ ಜಾತ್ರೆ ಮುಂದುವರಿಯುತ್ತೆ. ಆ ಜಾತ್ರೆಗಾಗಿ ಧಾರವಾಡ ಜಿಲ್ಲೆಯ ಸುತ್ತಮುತ್ತ ಹಳ್ಳಿಯ ಜನರೆಲ್ಲರೂ ದವಸ ಧಾನ್ಯಗಳು, ಧನಕಾಣಿಕೆ ಎಲ್ಲವನ್ನು ಈ ದೇವಸ್ಥಾನಕ್ಕೆ ತಮ್ಮ ಊರುಗಳಿಂದ ಟ್ರ್ಯಾಕ್ಟರ್ ಮತ್ತು ಚಕ್ಕಡಿಗಳ ಮುಖಾಂತರ ತುಂಬಿಕೊಂಡು ಬಂದು ಅರ್ಪಣೆ ಮಾಡ್ತಾರೆ. ಉದಾಹರಣೆಗೆ ನಮ್ಮ ಕಣ್ಣು ಮುಂದೆ ಇಲ್ಲಿ ಸಿಂಗನಹಳ್ಳಿ ಗ್ರಾಮದವರಾದ ಎಲ್ಲ ಗುರು ಹಿರಿಯರು ಮತ್ತು ಯುವಕರು ಈ ದೇವಸ್ಥಾನಕ್ಕೆ ದವಸ ಧಾನ್ಯ ಮತ್ತು ಕಾಣಿಕೆಗಳನ್ನು ಹೊತ್ಕೊಂಡು ಟ್ರ್ಯಾಕ್ಟರ್ ಮತ್ತು ಚಕ್ಕಡಿಗಳಲ್ಲಿ ತಗೊಂಡು ಬಂದಿದ್ದಾರೆ. ಬನ್ನಿ, ಅವರ ಹತ್ರನೇ ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಮಲ್ಲೇಶಪ್ಪ ಅಂಗಡಿ ಸಂಗಿನ ಸಿಂಗನಹಳ್ಳಿ ರೀ.
ಮಲ್ಲೇಶಪ್ಪ ಅಂಗಡಿ ಸಿಂಗನಹಳ್ಳಿ ಸರ್ ಅಂತ. ಸರ್, ನಿಮ್ಮೂರಿಂದ ಇಲ್ಲಿವರೆಗೂ ಸುಮಾರು 6-8 ಕಿಲೋಮೀಟರ್ಗಳ ಪ್ರಕಾರ ಅಲ್ಲಿಂದ ಇಲ್ಲಿವರೆಗೂ ದವಸ ಧಾನ್ಯಗಳನ್ನು ತೊಗೊಂಬಂದಿದ್ದೀರಿ. ನಾವು ಕೂಡ ನೋಡಿದ್ವಿ. ಹಾಗಾಗಿ ಈ ಜಾತ್ರೆಯ ಕಾರ್ಯಕ್ರಮಗಳ ಬಗ್ಗೆ ಮತ್ತು ರಥೋತ್ಸವ ನಡೆಯೋದು ಯಾವ ದಿನಾಂಕ ಮತ್ತು ಇನ್ನೂ ಎಲ್ಲಿವರೆಗೂ ಜಾತ್ರೆ ನಡೀತಾನೆ ಇರುತ್ತೆ, ಅದೇ ರೀತಿ ಪ್ರತಿ ವರ್ಷವೂ ಹೇಗೆ ನಡೆಯುತ್ತೆ ಅನ್ನೋದನ್ನು ಸ್ವಲ್ಪ ನಮಗೆ ನಮ್ಮ TV ಮಾಧ್ಯಮಕ್ಕೆ ಮತ್ತು ವೀಕ್ಷಕರಿಗೆ ತಾವು ತಿಳಿಸ್ಬೇಕು.
ಗರಗದ ಮಡಿವಾಳೇಶ್ವರ ಪಾದಾರವಿಂದಗಳಲ್ಲಿ ವಂದಿಸಿ, ಈ ಗರಗದ ಮಡಿವಾಳೇಶ್ವರ ಜಾತ್ರೆಯು ಸುಮಾರು ವರ್ಷದಿಂದ ನಡೆಯುತ್ತಾ ಬಂದಿರುತ್ತದೆ. ಈ ಜಾತ್ರೆಗೆ ಲಕ್ಷಗಟ್ಟಲೆ ಜನ ಕೊಡ್ತತಿ ಇಲ್ಲಿ. ಯಾಕಂದ್ರೆ ಇದೊಂದು ದೊಡ್ಡ ಅದ್ವೈತ ಮಠ, ಇದು ಸಾಮಾನ್ಯ ವಿಷಯ ಅಲ್ಲ.
ಇಲ್ಲಿ ದೊಡ್ಡ ಒಂದು ಪವಾಡ ಆಗೈತಿ ಹಿಂದೆ. ಆದ ದೃಷ್ಟಿಯಿಂದ ಮಡವಾಳಜ್ಜನವರು ಮಹಾತಪಸ್ವಿಗಳು. ಅವರ ಅಪ್ಪಣೆಯ ಮೇರೆಗೆ ಈ ಜಾತ್ರೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಗಳಿಂದ ದವಸ ಧಾನ್ಯ ಎಲ್ಲ ಇಲ್ಲಿ ತರ್ತಾರೆ. ಮತ್ತು ಇಲ್ಲಿ ನಿರಂತರ 7 ದಿವಸ ನಿತ್ಯ ಭಜನೆ ನಡೀತದೆ. ಮಡಿವಾಳಜ್ಜನ ಗದ್ದಿಗೆ ಮುಂದೆ ನಿಂತ ಭಜನೆ 7 ದಿನಗಳವರೆಗೆ ನಿರಂತರ ನಡೆಯುತ್ತದೆ. ಹಾಗೂ ನಾವು ಕೂಡ ಪ್ರತಿ ವರ್ಷದಂತೆ ಈಗ ನಾವು ನಮ್ಮದು ಗರಗದಿಂದ 5 ಕಿಲೋಮೀಟ್ರ್ ದೂರದಲ್ಲಿರುವ ಶಿಂಗನಹಳ್ಳಿಯಿಂದ ಈಗ ನೂರಾರು ವರ್ಷಗಟ್ಟಲೆ ಹಿಂದಿನಿಂದ ಹಿರಿಯರು ಈ ಪರಂಪರೆಯನ್ನು ನೆರವೇರಿಸಿಕೊಂಡು ಬಂದಿದ್ದಾರೆ. ಅದರಂತೆ ನಾವು ಕೂಡ ಈ ಒಂದು ಜಾತ್ರೆಗೆ ದವಸ ಧಾನ್ಯ, ಕಪ್ಪ ಕಾಣಿಕೆ ಹಾಗೂ ಒಂದು ಸೇವೆಯನ್ನು ಮಾಡುತ್ತಾ ನಮ್ಮಲ್ಲಿ ಇವತ್ತಿನ ದಿವಸ 5, 6 ಗಾಡಿ ಅಲ್ರಿ, ಇಲ್ಲಿ 6 ಟ್ರ್ಯಾಕ್ಟರ್ ದವಸ ಧಾನ್ಯ ಹೇರ್ಕೊಂಡು ಬಂದಿರ್ತವೆ. ಹಾಗೂ ತಮ್ಮ ತಮ್ಮ 10 ಚಕ್ಕಡಿಗಳನ್ನು ತಂದಿರ್ತಾರೆ. ಹಾಗೂ ಭಜನಾ ಮಜಲು ಹಾಗೂ ಹಲಿಗೆ ಮೇಳ ಈ ಮುಖಾಂತರವಾಗಿ ಪ್ರತಿ ವರ್ಷದಂತೆ ನಾವು ಕೂಡ ಇಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿರ್ತೇವೆ. ಈಗ ಇದು 7 ದಿವಸದ ಜಾತ್ರೆ ಅಲ್ಲ, 15 ದಿವಸ ನಡೀತೈತಿ. ಯಾಕಂದ್ರೆ ಇಲ್ಲಿ ಮುಂದೆ ಇನ್ನು ಜಾತ್ರೆ 4ನೇ ತಾರೀಕಿಗೆ ತೇರಂದರೂ ಮುಂದೆ 8 ದಿನ ಕುಸ್ತಿ, 3 ದಿವಸ ಕುಸ್ತಿಕನ ನಡೀತಾವು. ಆಮೇಲೆ ಟ್ಯಾಕ್ಟರ್ ಶರ್ತ್ ಇರ್ತತಿ, ಎತ್ತಿನ ಶರ್ತ್ ಇರ್ತತಿ, ಟಗರ ಕಾಳಗ ಇರ್ತತಿ. ಇನ್ನೂ ಅನೇಕ ಏನೋ ಒಂದು ಸಂಸ್ಕೃತಿ ಚಟುವಟಿಕೆಗಳು ಈ ಗರಗದ ಜಾತ್ರೆಯಲ್ಲಿ ನಡೀತವೆ. ಇದಕ್ಕೆ ಎಲ್ಲರೂ ತನುಮನ ಸಲ್ಲಿಸಿ ಅಜ್ಜನ ಕೃಪೆಗೆ ಪಾತ್ರರಾಗಬೇಕೆಂದು ನಾನು ತಮ್ಮಲ್ಲಿ ಕೇಳ್ಕೊತೀನಿ.
ಬೋಲೋ ಶ್ರೀ ಮಡವಾಳೇಶ್ವರ ಮಹಾರಾಜ್ ಕಿ. ಓಕೆ, ಧನ್ಯವಾದ ವೀಕ್ಷಕರೇ. ನೋಡಿದ್ರಲ್ಲ, ಇದು ಬರೀ 4-5 ದಿನ ನಡೆಯುವಂಥ ಜಾತ್ರಾ ಕಾರ್ಯಕ್ರಮ ಅಲ್ಲ, ಸುಮಾರು 15 ದಿನಗಳ ಕಾಲ ನಿರಂತರವಾಗಿ ನಡೆಯುವಂಥ ಜಾತ್ರೆ ಅಂತ ಹೇಳಿದರು. ಅದು ಅಲ್ಲದೆ ಕೂಡ ಸುಮಾರು 7 ದಿನಗಳವರೆಗೂ ಒಂದೊಂದು ಗ್ರಾಮದವರು ಒಂದೊಂದು ದಿನ, ಅಂದರೆ ದಿನದ 24x7 ನಿಂತುಕೊಂಡು ದೇವರ ಮುಂದೆ ನಿಂತ್ಕೊಂಡು ಭಜನೆ ಮಾಡೋದು. ನಾವು ನಿನ್ನೆ ನೋಡಿದ್ವಿ. ನಿನ್ನೆ ನಾವು ತೋರಿಸ್ತಕ್ಕಂಥ ಭಜನೆ ಒಂದು ದಿನ ಪೂರ್ತಿ ಒಂದು ಊರಿನವರು ನಿಂತ್ಕೊಂಡು ದಿನದ 24x7 ಒಂದು ದಿನ ಪೂರ್ತಿ ಭಜನೆ ಮಾಡ್ತಾರೆ. ಅವ್ರು ನೆಕ್ಸ್ಟ್ ಇನ್ನೊಂದು ಊರವ್ರು ಬಂದು ಭಜನೆ ಮಾಡ್ತಾರೆ. ಸುಮಾರು ಇದು 7 ದಿನಗಳ ಕಾಲ ಹೀಗೆ ನಿರಂತರವಾಗಿ ನಡೀತಾ ತಮ್ಮ ಸೇವೆಯನ್ನು ಅರ್ಪಿಸ್ತಾರೆ. ನಂತರ 4ನೇ ತಾರೀಕು ದೊಡ್ಡದಾಗಿ ಜಾತ್ರೆ ನಡೆಯುತ್ತೆ, ತೇರನ್ನು ಎಳಿತಾರೆ, ಮಹಾರಥೋತ್ಸವ ನಡೆಯುತ್ತೆ. ಅದೇ ರೀತಿ ಸರಿಸುಮಾರು ಜಾತ್ರೆ ಮುಗಿಯೋವರೆಗೂ ಕೂಡ ಪ್ರಸಾದವನ್ನು, ದೇವರ ಪ್ರಸಾದವನ್ನು ವಿತರಣೆಗಾಗಿ ಸುಮಾರು ಹಳ್ಳಿಗಳಿಂದ, ಇದು ಬರೀ ಒಂದು ಹಳ್ಳಿ ಅಲ್ಲ, ಧಾರವಾಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗಳಿಂದನೂ ದವಸ ಧಾನ್ಯಗಳನ್ನು ಟ್ರ್ಯಾಕ್ಟರಲ್ಲಿ, ಚಕ್ಕಡಿಗಳಲ್ಲಿ ಹೇರಿಕೊಂಡು ಈ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗ್ತಾರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಹೀಗೆ ನಿರಂತರವಾಗಿ ನೋಡ್ತಾ ಇರಿ ಸಮುದಾಯ ಟಿವಿಯ ನ್ಯೂಸ್. ನಾನು ಆ್ಯಂಕರ್ ಚಂದ್ರಗೌಡ ಪಾಟೀಲ್. Thank you.